ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹೋಬಳಿ ಯಡವಾಣಿ ಗ್ರಾಮದ ದಲಿತ ಮುಖಂಡರಾದ ಶ್ರೀನಿವಾಸ್ ಎಂಬುವರು ಪೋಡಿ ವಿಚಾರವಾಗಿ ಮೂರು ವರ್ಷಗಳಿಂದ ತಾಲೂಕು ಕಚೇರಿಗೆ ಅಲೆದಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಪೋಡಿ ಮಾಡಿಸಿಕೊಳ್ಳೋದಕ್ಕೆ ಮೂರು ವರ್ಷಗಳಿಂದ ಸತತ ಪ್ರಯತ್ನ ಪಡ್ತಿದ್ದೇನೆ. ನಾನು ದಲಿತ ಎಂಬ ಕಾರಣಕ್ಕೆ ಇಲ್ಲಿನ ಸರ್ವೆ ಅಧಿಕಾರಿಗಳು ಸುಮಾರು ಏಳು ಬಾರಿ ಹಣ ಕಟ್ಟಿಸಿಕೊಂಡು ಯಾವುದೇ ಸರ್ವೆ ಮಾಡದೆ ಸವರ್ಣೀಯರಿಗೆ ಸಪೋರ್ಟ್ ಮಾಡಿ ಹಣದಾಸೆಗೆ ಕೈಜೋಡಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮದು ಪೋಡಿ ಮಾಡೋದಕ್ಕೆ ಸುಮಾರು ಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಪ್ರಭಾವಿಗಳು ಮಾತ್ರ ನೈಟ್ ನೈಟೇ ಕೆಲಸಗಳಾಗ್ಬಿಡ್ತವೆ. ಈ ದಲಿತರು ಕೆಲಸ ಆಗ್ಬೇಕು ಅಂದ್ರೆ ಬಹಳ ಕಷ್ಟ, ರೆಕಾರ್ಡ್ ಸಿಗೋದಿಲ್ಲ, ಏನೂ ಮಾಡಲ್ಲ. ಪ್ರಭಾವಿಗಳಿಗೆಲ್ಲ ನಮ್ಮ ಜಮೀನಿಗೆ ಅಡ್ಡಿಪಡಿಸಿ ಮಾಡಿದ್ದಾರೆ. ಹಾಗಾಗಿ ನಾವು ಈ ದಿನ ಗೋಪಾಲ್ ಅವರು ಮತ್ತೆ ವರದರಾಜು, ಅಟ್ಟಿರಂಗಣ್ಣವರು, ಸಮತಾ ಸೈನಿಕ ದಳ ಎಲ್ಲಾ ಸ್ನೇಹಿತರುಗಳು ಈ ದಿನ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಸರ್ವೆ ಕಟ್ಟಿ ನಾನು ಮೂರು ತಿಂಗಳಾಗಿದೆ. ಮೂರು ತಿಂಗಳಿಂದ ಎಲ್ಲ ಆಗಿ ಹೈಯರ್ ಆಫೀಸರ್ ಹೇಳಿದ್ರು ಕೇಳಲ್ಲ ಲೈಸೆನ್ಸ್ ಸರ್ವೇರು. ಹೈಯರ್ ಆಫೀಸರ್ ಕೇಳಿದ್ರು ಲೈಸೆನ್ಸ್ ಸರ್ವೇರ್ ಕೇಳಲ್ಲ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಪ್ರಭಾವ ಬೀರ್ತಾರೆ ಅವ್ರ ಮೇಲೆ. ಹಾಗಾಗಿ ನಾವು ಈ ದಿನ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಈಗ ಕೆಲಸ ಮಾಡ್ತಾವ್ರೆ. ಇವಾಗ ಯಾವಾಗ ನಾವು ಧರಣಿ ಕುತ್ಕೊಂಡ್ವಿ, ಈಗ ಕೆಲಸ ಮಾಡ್ತಾವ್ರೆ.
ಇಷ್ಟು ದಿವಸ ಮಾಡದಿರೋ ಉದ್ದೇಶ ಏನಂತ ಅವ್ರಿಗೆ?
ಸರ್, ಉದ್ದೇಶ ಏನಿಲ್ಲ, ಅವ್ರಿಗೆ ಯಾರಿಗೂ ಅನುಕೂಲ ಆಗುತ್ತೆ ಸುಮ್ಮನೆ ಕಾಲ ವಿಳಂಬ ಮಾಡೋದು. ಈ ಸವರ್ಣೀಯರಿಗಾದ್ರೆ ಪಟ್ಟಂತ ಕೆಲಸ ಮಾಡ್ಬಿಡ್ತಾರೆ, ಈ ದಲಿತರುಗಳಾದ್ರೆ ಸ್ವಲ್ಪ ಬಹಳ ವಿಳಂಬ.
ನಿಮ್ಮ ಹತ್ರ ಏನಾರ ಎಕ್ಸ್ಪೆಕ್ಟೇಷನ್ ಇಡ್ತಕ್ಕಂಥದ್ದು ಮತ್ತೆ ಬೇರೆ ಏನಾರ?
ಎಕ್ಸ್ಪೆಕ್ಟೇಷನ್ ಏನಿಲ್ಲ ಸರ್, ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಹಾಂ,
ಕಾನೂನು ಚೌಕಟ್ಟಲ್ಲಿ ಏನ್ ಕೆಲಸ ಆಗ್ಬೇಕು, ದಾಖಲೆಗಳ ಪ್ರಕಾರ ಏನ್ ಕೆಲಸ ಆಗ್ಬೇಕು ಅದಾಗಬೇಕು.
ಅಲ್ಲ, ಅಧಿಕಾರಿಗಳು ತಮ್ಮ ಹತ್ರ ಏನಾರ ಬೇರೆ ಥರ
ಇಲ್ಲ ಸರ್, ಅಧಿಕಾರಿಗಳು ಯಾರು ಎಕ್ಸ್ಪೆಕ್ಟೇಷನ್ ಆ ಥರ ಏನು ಮಾಡಿಲ್ಲ ನನಗೆ.
ಮತ್ತೇನು ಉದ್ದೇಶದಿಂದ ಈ ಥರ ಲೇಜಿ ಮಾಡ್ತಾ ಇದ್ದಾರೆ ಅಂತ?
ವಿಳಂಬ, ಕಾಲ ವಿಳಂಬ ಮಾಡ್ತಾ ಇರೋದು.
ಹಾಂ,
ಅಲ್ಲಿ ನಮ್ಮ ಜಮೀನಿಗೆ ತೊಂದರೆ ಕೊಡ್ತಾರೋನು ಬಾಳಿ ಪ್ರಭಾವ ಇದ್ದಾನೆ, ಬಾಳಿ ಪ್ರಭಾವಿ ಅಂತ ವ್ಯಕ್ತಿ. ಯಾಕೆಂದ್ರೆ ಅವ್ನು ತಗೊಂಡಿರೋವೆಲ್ಲ ಬಲಿ ದಲಿತರ ಜಮೀನುಗಳೇ ತಗೊಂಡಿರೋದು. ಅಲ್ಲಿ ಹೋದ್ರೆ ಅವ್ನು ನಾವು ಜಾಗಕ್ಕೆ ಹೋದ್ರೆ ಅಲ್ಲಿ ಇಡೀ ಗ್ಯಾಂಗ್ನೇ ಕರ್ಸ್ತಾನೆ ಅವನು, ಕೊಲೆ ಬೆದರಿಕೆ ಆಗ್ತಾನೆ, ಜಾಗಕ್ಕೆ ಬಂದ್ ನೋಡು ಅಂತಾನೆ. ಈಗ ಅಲ್ಲಿ ಈಗ ಅವನ ಮೇಲೆ ಎರಡು ಎಫ್ ಐ ಆರ್ ಮಾಡಿಸಿದೀವಿ, ಮೊನ್ನೆ ಸಹ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ತರ ಇದೆ ಸರ್.
ಸೊ ಆತನಿಗೆ ಹೆದರ್ಕೊಂಡು ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ.
ಹೌದು ಸರ್. ಸರ್, ಅವ್ರ ಹೆಸರು ಬಂದು ಶಿವರಾಮೇಗೌಡ, ಶಾಮಣ್ಣ, ವೈ ಬಿ ನಂಜೇಗೌಡ, ಮತ್ತೆ ಅವ್ರ ಶಾಮಣ್ಣನ ಮಗ ಧನುಷ್, ಮತ್ತೆ ಅವ್ರ ಸುರೇಶನ ಮಗ ಉದಯ್.
ಏನು ಅವ್ರೇನಾಗಿದ್ದಾರೆ ಅಂತ ಇಲ್ಲಿ?
ಅವರು ಅವ್ರ ಮಕ್ಳುಗಳು ಸರ್. ಅವರೆಲ್ಲ
ಅಲ್ಲಲ್ಲ, ಏನು ಏನು ಪ್ರಭಾವ ಇರ್ತಕ್ಕಂಥ ವ್ಯಕ್ತಿಗಳಂತ?
ಪ್ರಭಾವ ಬೀರ್ತಕ್ಕಂಥ ವ್ಯಕ್ತಿಗಳು ಅವರೆಲ್ಲ.
ಅದೇ ಏನು ವ್ಯಕ್ತಿ ಅಂದರೆ ಏನು ಪ್ರಭಾವ ಇದೆ ಅಲ್ಲಿ ಅಂತ?
ರಾಜಕೀಯ ಪ್ರಭಾವ, ರಾಜಕೀಯ ಪ್ರಭಾವ, ಹಣಬಲ.
ರಾಜಕೀಯ ಪ್ರಭಾವ.
ಮತ್ತೆ ನನ್ನ ಜಮೀನಲ್ಲಿ ಒಂದು ಪೆಟ್ಟಿ ಅಂಗಡಿ ಇಕ್ಕಿದ್ದೆ, ಒಂದು ಸಿ ಸಿ ಟಿವಿ ಇಟ್ಟಿದ್ದೆ, ಎಲ್ಲವನ್ನು ಕಳ್ತನ ಮಾಡಿಸಿ ಸಿ ಸಿ ಟಿವಿ ಧ್ವಂಸ ಮಾಡಿಸಿದ್ದಾರೆ ಅವರು ಸರ್. ಈಗ ಅದಾಗಿ ಒಂದು ತಿಂಗಳಾಯ್ತು ಸರ್. ಅದ್ರ ತಕ್ಕಂತೆ ನಾವು ಪೊಲೀ ಹುಲಿಯೂರ್ದುರ್ಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆರೋಪಿಗಳನ್ನ ಕಳ್ಳರನ್ನ ಇದುವರೆಗೂ ಬಂಧಿಸಿಲ್ಲ. ಕೇಳಿದ್ರೆ ಇವಾಗ ಹುಡುಕ್ತೀವಿ, ಮಾಡ್ತಾ ಇದೀವಿ, ನೋಡ್ತಾ ಇದೀವಿ ಅಂತ ಉಡಾಪೆ ಉತ್ತರ ಕೊಡ್ತಾರೆ.
ನಾವು ಈ ಹಿಂದೆ ಹೋದ ವರ್ಷ
ಸರ್, ಇದೇ ಡಿಸೆಂಬರ್ ಅಲ್ಲಿ ಹತ್ತು ದಿನ ಮಲಗಿದ್ವಿ ವರದರಾಜು ನೇತೃತ್ವದಲ್ಲಿ. ಇದೇ ಟೀಮ್ ಆದ್ರೆ ಹತ್ತು ದಿನ ಮಲಗಿ ಕರೆಕ್ಟಾಗಿ ಒಂದು ವರ್ಷ ಆಯ್ತು ನಾವು ಹೋರಾಟ ಮಾಡಕ್ ಇಳಿದು. ಪೋಡಿ ಮಾಡಿಸೋದಂತ ಅಲ್ವಾಗ ಅವ್ನು ಯಾರಿಗ ಎರಡು ಲಕ್ಷ ದುಡ್ಡು ಕೊಟ್ಬಿಟ್ಟು ಪೋಡಿ ರದ್ದು ಮಾಡಿಸ್ಕೊ ಬರೋದಂತೆ. ಯಾವ ಲೆಕ್ಕಾಚಾರ ಇದು?
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.